ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ನಲ್ಲಿ ಬರ್ತಿರುವಂಥ ಎರಡನೇ ಕತೆ ದ್ವೇಷದಲ್ಲಿ ಅರಳಿದ ಹೂ ಆ್ಯಂಡ್ ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ. ಆ ಕತೆಗೂ ದ್ವೇಷದಲ್ಲಿ ಅರಳಿದ ಹೂ ಈ ಕತೆಗೂ ತುಂಬ ಡಿಫ್ರೆನ್ಸ್ ಇದೆ. ಎರಡು ಕತೆಯೂ ತುಂಬ ಚೆನ್ನಾಗಿದೆ. ಆ ಕತೆಗೆ ಹೇಗೆ ಸಪೋರ್ಟ್ ಮಾಡಿದರೆ ಈ ಕತೆಗೂ ಹಾಗೆ ಸಪೋರ್ಟ್ ಮಾಡಿ. ಕತೆ ತುಂಬ ಚೆನ್ನಾಗಿದೆ. ಇನ್ಮೇಲೆ ಎರಡು ಕತೆನೂ ಹಾಕ್ತೀನಿ. ಎರಡು ಕತೆಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you. ರಾತ್ರಿ 9 ಆದರೂ ತಂಗಿಯ ರೂಮಿನಿಂದ ಹೊರಬರದ ಅಕ್ಷಯ್ನನ್ನು ಹುಡುಕಿಕೊಂಡು ಹೋಗುತ್ತಾರೆ ವಸುಂಧರಾ. ಆದರೆ ಅಲ್ಲಿ ಕಂಡಿದ್ದು ಮನಸ್ಸು ಕಲಕುವ ದೃಶ್ಯ. ತಂಗಿಯ ಸ್ಥಿತಿಯನ್ನು ಕಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾನೆ ಅಕ್ಷಯ್ ಭೂಷಣ್. ಅಕ್ಷು, ಅಳ್ಬೇಡ ಕಣೋ, ನಮ್ಮ ಸಂಜನಾ ಮೊದಲಿನ ಹಾಗೆ ಆಗುತ್ತಾಳೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಲ್ವಾ, ಮತ್ತೆ ಯಾಕೆ ನೀನು ಇಷ್ಟು ಯೋಚನೆ ಮಾಡ್ತಿದ್ದೀಯಾ ಎಂದ ವಸುಂಧರಾ ಮಾತಿಗೆ. ಯಾವಾಗ ದೊಡ್ಡಮ್ಮ, 3 ವರ್ಷದಿಂದ ಇದೇ ಭರವಸೆಯಿಂದ ಬದುಕುತ್ತಿದ್ದೇನೆ. ಆದರೆ ಫಲಿತಾಂಶ ಶೂನ್ಯ. ಯಾಕೆ ದೊಡ್ಡಮ್ಮ ಆ ದೇವರು ಎಲ್ಲ ನೋವನ್ನು ಕೇವಲ ನನಗೇ ಕೊಡ್ತಾನೆ? ಮೊದಲು ತಂದೆ ತಾಯಿ ಕಿತ್ಕೊಂಡ, ಈಗ ನನ್ನ ತಂಗಿಗೆ ಈ ಪರಿಸ್ಥಿತಿ ಕೊಟ್ಟಿದ್ದಾನೆ ಎಂದು ತನ್ನ ಮನಸ್ಸಿನ ನೋವನ್ನು ಹೊರಹಾಕುತ್ತಾನೆ ಅಕ್ಷಯ್. ನಿನ್ನ ಅಪ್ಪ ಅಮ್ಮನ ವಿಷಯದಲ್ಲಿ ಆ ದೇವರು ಮೋಸ ಮಾಡಿರಬಹುದು, ಆದರೆ ನಿನ್ನ ತಂಗಿ ವಿಷಯದಲ್ಲಿ ಅವನು ಮೋಸ ಮಾಡಲ್ಲ ಅಕ್ಷು. ಯಾಕಂದ್ರೆ ಸಂಜನಾ ಚೇತರಿಸಿಕೊಳ್ಳುತ್ತಿದ್ದಾಳೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಲ್ವಾ, ಈಗ ಅದರ ಬಗ್ಗೆ ಚಿಂತಿಸುವುದು ಬಿಡು ಎಂದು ಸಮಾಧಾನ ಮಾಡುತ್ತಾರೆ ವಸುಂಧರಾ. ಸ್ವಾತಿ, ಮೊಬೈಲ್ ನೋಡಿದ್ದು ಸಾಕು, ಊಟ ಮಾಡು ಬಾ ಎಂದ ಗಿರಿಜಾ ಅವರ ಮಾತಿಗೆ ರೂಮಿನಿಂದ ಹೊರಬರುತ್ತಾಳೆ ಸ್ವಾತಿ. ಆಹಾ, ಏನಮ್ಮ ಊಟ ಗಮ್ಮಂತಿದೆ. ಹ್ಞೂ ಕಣೆ, ಊಟ ಯಾವಾಗಲೂ ಗಮ್ಮಂತಾನೆ ಅನ್ನುತ್ತೆ. ಆದರೆ ನೀನು ಎಷ್ಟು ಗಮ್ಮನ್ನೋ ಊಟ ತಿಂದರೂ ದಪ್ಪ ಮಾತ್ರ ಆಗಲ್ಲ ಎನ್ನುತ್ತಾರೆ ಗಿರಿಜಾ. ಅಷ್ಟರಲ್ಲಾಗಲೇ ಬಂದ ಶ್ರೀರಾಮ್ ರವರು ಮಗಳಿಗೆ ಒಂದು ಮುಗುಳ್ನಗೆ ನೀಡಿ ಊಟಕ್ಕೆ ಬಂದು ಕೂರುತ್ತಾರೆ. ಊಟ ಮುಗಿಸಿ ಮಲಗಲು ಸಿದ್ಧ ಮಾಡುತ್ತಿದ್ದ ಗಿರಿಜಾರ ಬಳಿ ಬಂದ ಶ್ರೀರಾಮ್ ಅವರು, ಗಿರಿಜಾ, ನಮ್ಮ ಸ್ವಾತಿ ಜಾತಕ ಮತ್ತೆ ಫೋಟೋನ ಶಾಸ್ತ್ರಿಗೆ ಕೊಟ್ಟಿದ್ದೀನಿ ಕಣೆ. ಶಾಸ್ತ್ರಿಯವರು ಒಳ್ಳೆ ಹುಡುಗ ಸಿಕ್ಕಿದ್ರೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ ಕಣೆ ಎಂದು ಹೇಳುತ್ತಾರೆ ಶ್ರೀರಾಮ್. ರೀ, ನನಗೆ ಯಾಕೋ ಸ್ವಾತಿಗೆ ಈಗಲೇ ಮದುವೆ ಬೇಡ ಅನ್ನಿಸ್ತೆ ಕಣ್ರೀ. ಅವಳಿಗೆ ಈಗ 22 ವರ್ಷ. ಇಷ್ಟು ಬೇಗ ಸಂಸಾರದ ಹೊರೆ ಹೊರಿಸಿದರೆ ಅವಳು ನಿಭಾಯಿಸಿಕೊಂಡು ಹೋಗುವಳೇ? ಗಂಡನನ್ನು ಪ್ರಶ್ನಿಸಿದರು ಗಿರಿಜಾ. ಸಂಸಾರದ ಹೊರೆ ಅಲ್ಲ ಕಣೆ, ಬೇಗ ಅವಳಿಗೊಂದು ನೆಲೆ ಮಾಡಬೇಕು ಅಂತ ಅಷ್ಟೇ ಎಂದವರ ಕಣ್ಣಲ್ಲಿ ನೀರು ತುಂಬಿತು. ಗಂಡನ ಮಾತಿನ ಅರ್ಥ ತಿಳಿಯದ ಗಿರಿಜಾ ಕಣ್ಣು ಮುಚ್ಚಿ ಮಲಗಿದರು. ಬೆಳಿಗ್ಗೆ ಜಾಗಿಂಗ್ ಮುಗಿಸಿಕೊಂಡು ಬರುತ್ತಿದ್ದವನನ್ನು ಬಾಗಿಲಲ್ಲೇ ಅಡ್ಡಗಟ್ಟಿದರು ವಸುಂಧರಾ. ಅಕ್ಷು, ನಿನ್ನ ರೂಮಲ್ಲಿ ಕೆಲವೊಂದು ಹುಡುಗಿಯರ ಫೋಟೋ ಇಟ್ಟಿದ್ದೀನಿ. ಅದರಲ್ಲಿ ಯಾರು ನಿನಗೆ ಇಷ್ಟ ಆದ್ರೂ ಹೇಳು. ಅವರ ಮಾತಿನಲ್ಲಿದ್ದ ಹಠವನ್ನು ಅಕ್ಷು ಗಮನಿಸಿದರೂ ದೊಡ್ಡಮ್ಮ, ನನಗೆ ಈಗಲೇ ಮದುವೆ ಬೇಡ ಎಂದನು ದಿಟ್ಟವಾಗಿ. ನೋಡು ಅಕ್ಷು, ನಾನು ಇಷ್ಟು ದಿನ ನೀನು ಹೇಳಿದ ಹಾಗೆ ಕೇಳಿದ್ದೀನಿ. ಇನ್ನು ನೀನು ನನ್ನ ಮಾತು ಕೇಳಬೇಕು. ನನ್ನ ಮೇಲೆ ನಿನಗೆ ಗೌರವ ಇದ್ದರೆ ಅವರಲ್ಲಿ ಯಾರನ್ನಾದರೂ ಒಪ್ಪಿ ನನಗೆ ಹೇಳು ಎಂದು ಹೇಳಿ ಮರುಮಾತಿಗೆ ಅವಕಾಶ ಕೊಡದೆ ಹೊರಟು ಹೋದರು. ದೊಡ್ಡಮ್ಮ ಹೋದ ಕಡೆ ನೋಡುತ್ತಾ ಬಿಸಿ ಉಸಿರನ್ನು ಹೊರಚೆಲ್ಲಿ ಒಳ ನಡೆದನು.
ಮುಂಜಾನೆ ಶಾಸ್ತ್ರಿಯವರ ಮನೆಗೆ ಬಂದಿದ್ದರು ಶ್ರೀರಾಮ್. ಶ್ರೀರಾಮ್, ಏನೋ ಮುಂಜಾನೆ ಮನೆ ಕಡೆಗೆ ಬಂದಿದ್ದೀಯಾ ಎಂದ ಶಾಸ್ತ್ರಿಯವರ ಮಾತಿಗೆ, ಏನಿಲ್ಲ, ನನ್ನ ಮಗಳ ಜಾತಕ ಮತ್ತೆ ಫೋಟೋನ ಭೂಷಣ್ ಕುಟುಂಬಕ್ಕೆ ಕಳುಹಿಸಿ ಅಂತ ಹೇಳಿದ್ನಲ್ಲ, ಅದರ ಬಗ್ಗೆ ವಿಚಾರಿಸಲು ಬಂದೆ ಎಂದು ಪೀಠಿಕೆ ಹಾಕಿದರು ಶ್ರೀರಾಮ್. ಕಳುಹಿಸಿದ್ದೇನೆ ಶ್ರೀರಾಮ್, ಆದರೆ ಭೂಷಣ್ ಕುಟುಂಬಕ್ಕೆ ಮಾತ್ರ ನಿನ್ನ ಮಗಳ ಫೋಟೋ ಮತ್ತೆ ಜಾತಕ ಕಳುಹಿಸಿ ಎಂದಿದ್ದಕ್ಕೆ ಕಾರಣ ಏನು ಎಂದು ತಮ್ಮ ಪ್ರಶ್ನೆಯನ್ನು ಹೊರಹಾಕಿದರು ಶಾಸ್ತ್ರಿಗಳು. ಶಾಸ್ತ್ರಿಯವರ ಪ್ರಶ್ನೆಗೆ ಶ್ರೀರಾಮ್ ಉತ್ತರ ಕೇವಲ ತಿಳಿನಗೆ. ಏನಿಲ್ಲ ಶಾಸ್ತ್ರಿಗಳೇ, ನನ್ನ ಮಗಳು ಒಳ್ಳೆ ಮನೆತನಕ್ಕೆ ಸೇರುವ ಆಸೆ ಅಷ್ಟೇ. ಭೂಷಣ್ ಕುಟುಂಬಕ್ಕೆ ಏನಾದರೂ ನನ್ನ ಮಗಳು ಒಪ್ಪಿಗೆಯಾದರೆ ತಿಳಿಸಿ ಎಂದು ಹೇಳಿ ಹೊರನಡೆದರು ಶ್ರೀರಾಮ್. ಕತೆ ಮುಂದುವರಿಯುವುದು. ದೀಪ್ತಿ ಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. Thank you.